Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂತಂದರೆ, ಅದು ಪೂಜೆ, ಸಂಕಷ್ಟಿ ದಿನ ಪೂಜೆ ಮಾಡಿಸಿದ್ದೆ, ಆ ಕಾಯಿ ಉಳ್ಕೊಂಡಿತ್ತು. ಅದರಿಂದ ಒಂದು ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಹೆಲ್ತಿಯಾಗಿರುತ್ತೆ ಮತ್ತು ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಹಾಗೆ ವಿಡಿಯೋ ಸ್ಟಾರ್ಟ್ ಆಗೋಕ್ಕೆ ಮೊದಲೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಕೊನೆ ತನಕ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನಾನು ಎರಡು ಕಪ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ, ಚಿರೋಟಿ ರವೆ ಕಾಲು ಕಪ್ ತಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಸ್ಪೂನ್ ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಚಿಮುಕಿಸ್ತಾ ಕಳಿಸ್ತಾ ಹೋಗ್ತೀನಿ. ಅದು ಒಂದು ಚಪಾತಿ ಹಿಟ್ಟು ಅದಕ್ಕೆ ಅದು ಚಪಾತಿ ಹಿಟ್ಟು ಅದಕ್ಕೆ ತಗೋಬೇಕು, ಆ ರೀತಿ ಬರಂಗೆ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾದ್ಕೊತಾ ಇದ್ದೀನಿ ನೋಡಿ, ಈ ರೀತಿಯಾಗಿರಬೇಕು. ಜಾಸ್ತಿ ಗಟ್ಟಿನೂ ಅಲ್ಲ ತೆಳುವೂ ಅಲ್ಲ, ಆ ಥರ ಚಪಾತಿ ಅದಕ್ಕೆ ಮಾಡ್ಕೋಬೇಕು. ಹಾಗಾದರೆ ತುಂಬಾ ಎಣ್ಣೆನೇ ಸೇರಿಸ್ಕೋಬಾರ್ದು, ಹಾಗೇ ನಾದ್ಕೋಬೇಕು. ಇಲ್ಲಿ ನಾನು ಇದು ಉಂಡೆ ಚಪಾತಿ ಉಂಡೆ ಮುಳುಗೋ ತನಕ ಮುಳ್ಗೋದಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಇದು ಒನ್ ಅವರು ಹೀಗೆ ಮುಚ್ಚಿಡಬೇಕು, ಹಾಗಾದರೆ ಅದು ಮೃದುವಾಗಿ ಬರುತ್ತೆ. ಈಗ ನಾನು ಒಂದು ಕಾಲು ಕಪ್ನಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ಇದು ನಾವು ಸ್ವಲ್ಪನೇ ಕ್ವಾಂಟಿಟಿ ತಗೊಂಡಿದ್ದು, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ತಗೋಬೋದು. ಜಾಸ್ತಿ ಇಟ್ಕೊಂಡೆಲ್ಲ ತಿನ್ನಬೇಕು ಅಂತಂದರೆ ಜಾಸ್ತಿ ತಗೊಂಡು ಮಾಡ್ಕೋಬೋದು. ಈಗ ನಾನು ಚೆನ್ನಾಗಿ ತೊಳೆದ್ಬಿಟ್ಟು ಬೇಯೋಕೆ ಇಟ್ಟಿದ್ದೀನಿ. ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ, ಕುಕ್ಕರಲ್ಲಿ ಬೇಯಿಸ್ಕೊಳ್ಳಲ್ಲ. ಈಗ ನಾನು ನೋಡಿ ಒಂದು ಫುಲ್ ಒಂದು ತೆಂಗಿನಕಾಯಿ ತಗೊಂಡಿದ್ದೀನಿ. ಇದು ಕೂಡ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಬೇಕಾದರೆ ಜಾಸ್ತಿ ತಗೋಬೇಕು. ಬೇಳೆ ಕೂಡ ನೋಡಿ ಈ ರೀತಿ ಬೆಂದಿದೆ, ಇನ್ನೂ ಬೇಯಬೇಕು. ತುಂಬ ಬೇ ಸ್ವಲ್ಪ ಬೆಂದಿದೆ, ಪರವಾಗಿಲ್ಲ, ಎಷ್ಟಿದ್ರೂ ಓಕೆ ನಡೆಯುತ್ತೆ. ಮಿಕ್ಸಿಲಿ ಹಾಕಿ ರುಬ್ಕೊ ರುಬ್ಕೊಳ್ಳೋಣ ಅಂತಂದರೆ ಈ ರೀತಿ ಬೆಂದಿದ್ರೆ ಸಾಕು. ಈಗ ನಾನು ಗ್ಯಾಸ್ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆ ಕಾದ ನಂತರ ಒಂದು ಬೆಲ್ಲ, ಅಂದರೆ ಕಪ್ ಬೆಲ್ಲ ಇದು. ನಾವು ಜಾಸ್ತಿ ಹೆಲ್ತಿಯಾಗಿರ್ಬೇಕಂದ್ರೆ ನಾವು ಕಪ್ಪು ಬೆಲ್ಲನೇ ಯೂಸ್ ಮಾಡೋದು. ಅದರಿಂದ ನೀವು ಯಾವ ಬೆಲ್ಲ ಬೇಕಾದ್ರೂ ಹಾಕ್ಕೋಬೋದು. ನಾನಂತೂ ಇಲ್ಲಿ ಕಪ್ಪು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಬೇಳೆ ಬೆಂದಿದ್ದ ಬೇಳೆ ಹಾಕೋತಾ ಇದ್ದೀನಿ. ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊ ಮಿಕ್ಸ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದರೆ ಇದರಲ್ಲಿ ನೀವು ಬೆಲ್ಲದಲ್ಲೇನು ಕಲ್ಲಿರಲ್ಲ, ಅದರಿಂದ ಪ್ಯೂರ್ ಆಗಿರುತ್ತೆ. ಅದರಿಂದ ಏನು ಇದಕ್ಕೆ ಸೇರಿಸ್ಕೋಬೋದು. ಈಗ ನಾನು ತೆಂಗಿನಕಾಯಿ ತುರಿ ಸೇರಿಸ್ಕೊತಾ ಇದ್ದೀನಿ. ತೆಂಗಿನಕಾಯಿ ತುರಿ ಕೂಡ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋ ತನಕ ರುಚಿ ಟೇಸ್ಟೆಲ್ಲ ಹಿಡಿಬೇಕಲ್ವ, ಮತ್ತು ಅದರ ಹಾಲಿನ ಅಂಶ ಎಲ್ಲ ಚೆನ್ನಾಗಿ ಹುರ್ಕೋಬೇಕು. ಹಾಲಿನ ಅಂಶ ಎಲ್ಲ ಹೋಗುತ್ತೆ, ಆಮೇಲೆ ಚೆನ್ನಾಗಿ ಹುರ್ಕೋಬೇಕು. ಇದು ಕೂಡ ನೋಡಿ ಈಗ ಚಪಾತಿ ಹಿಟ್ಟು ನೋಡಿ ಈ ಥರ ಆಗಿದೆ. ಒನ್ ಅವರ್ ಆದಮೇಲೆ ತೆಗಿತಾ ಇದ್ದೀನಿ. ಈ ರೀತಿ ಆಗಿದೆ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ಅಷ್ಟೇ ಸಾಫ್ಟಾಗಿದೆ. ಎಣ್ಣೆನೇ ಹಾಕ್ತೀನಿ, ಈ ಥರ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಈ ರೀತಿ ಮಾಡಿ ನೋಡಿ, ಎಣ್ಣೆನೇ ಸೇರಿಸೋ ಅವಶ್ಯಕತೆ ಇರಲ್ಲ. ಈಗ ಬೇಕಾದರೆ ನಾನು ಎರಡು ಸ್ಪೂನ್ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ ನೋಡಿ, ಎರಡು ಎರಡು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಇದು ಡಯೆಟು ಮತ್ತು ಯಾರೆಲ್ಲ ಡಯೆಟ್ ಮಾಡೋರ್ಗಂತೂ ತುಂಬಾ ಚೆನ್ನಾಗಿ ಸ್ವೀಟ್ ತಿನ್ನಬೇಕು ಅಂತ ಈ ರೀತಿ ಮಾಡ್ಕೊತೀನಿ. ಏನು ಡಯೆಟ್ ಏನೂ ಇದಾಗಲ್ಲ, ಮತ್ತು ವೆಯ್ಟ್ ಲಾಸ್ ಕೂಡ ಆಗುತ್ತೆ ಚೆನ್ನಾಗಿ. ಸ್ವೀಟ್ ತಿನ್ನಬೇಕು ಅಂತ ಇಷ್ಟಪಡೋರು ಈ ಥರ ಮಾಡ್ಕೊಂಡು ತಿನ್ನಿ. ಈ ಥರ ಒಬ್ಬಟ್ಟಿಂದ ಯಾರೂ ದಪ್ಪ ಆಗಲ್ಲ. ಈ ಥರ ಮಾಡ್ಕೊ ತಿಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಹೂರ್ಣ ರೆಡಿಯಾಗಿದೆ. ಈ ಥರ ಹೂರ್ಣ ಸ್ಮೂತಾಗಿ ಬರಬೇಕಂದ್ರೆ ಮಿಕ್ಸಿಲಿ ರುಬ್ಕೋಬೇಕು. ನಾನು ಹೇಳೋದು ತೋರಿಸೋದೇ ಮರ್ತಿದ್ದೀನಿ. ಇದು ಮಿಕ್ಸಿಲಿ ರುಬ್ ರುಬ್ಕೋಬೇಕು ಈ ರೀತಿ ಹೂರ್ಣ ಬರಬೇಕಂದ್ರೆ. ಹೂರ್ಣ ನೋಡಿ, ಈ ಥರ ಬೇಳೆ ಮತ್ತು ತೆಂಗಿನಕಾಯಿ, ಬೆಲ್ಲ ಎಲ್ಲ ಹಾಕಿದ್ದೀನಿ. ಮತ್ತು ಏಲಕ್ಕಿ ಪುಡಿ ಹಾಕಿದ್ದು ತೋರ್ಸೋದು ಮರ್ತಿದ್ದೀನಿ. ಏಲಕ್ಕಿ ಪುಡಿ ಕೂಡ ಹಾಕೋಬೋದು. ನಾನು ಈಗ ಚಪಾತಿ ಹಿಟ್ಟು ಎಲ್ಲ ಚೆನ್ನಾಗಿ ನೋಡಿ ಎಷ್ಟು ಸ್ಮೂತಾಗಿ ಮತ್ತು ಮೃದುವಾಗಿ ಬಂದಿದೆ ಅಂತ. ಈ ರೀತಿಯಾಗಿ ಚೆನ್ನಾಗಿರುತ್ತೆ, ಚೆನ್ನಾಗಿದೆ. ಮತ್ತು ಈಗ ನಾನು ಗೋಧಿ ಹಿಟ್ಟೇನೆ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ ಲಟ್ಸೋಕ್ಕೆ. ಈ ರೀತಿ ಒಬ್ಬಟ್ಟು ಶುಗರ್ ಇರೋರು ಕೂಡ ತಿನ್ಬೋದು, ಏಕೆಂದರೆ ಅವ್ರಿಗೂ ಕೂಡ ತುಂಬಾ ಸ್ವೀಟ್ ತಿನ್ನಬೇಕು ಅಂತ ಇಂಟ್ರೆಸ್ಟ್ ಇರುತ್ತಲ್ವ, ಅಂಥವ್ರು ಕೂಡ ಈ ಥರ ಮಾಡ್ಕೊಂಡು ತಿನ್ಬೋದು. ಈಗ ನಾನು ಹೂರ್ಣ ಹಾಕಿ ಚಪಾತಿ ಹಿಟ್ಟಿಗೆ ಲಟ್ಸ್ಕೊತಾ ಇದ್ದೀನಿ. ಕೈಯಲ್ಲೇ ಬೇಕಾದ್ರೆ ತಟ್ಕೋಬೋದು, ಇಲ್ಲಾಂದರೆ ನಾವು ಲಟ್ಟಣ್ಗೆಲಿ ಕೂಡ ತಟ್ಕೋಬೋದು. ಅಷ್ಟು ಸ್ಮೂತಾಗಿದೆ ಫ್ರೆಂಡ್ಸ್. ನಾವು ಬೇರೆ ಬೇಳೆ ಒಬ್ಬಟ್ಟು ಮತ್ತು ಮೈದಾದಲ್ಲಿ ಮಾಡಿದ್ರೆ ತುಂಬಾ ಎಣ್ಣೆ ಹಾಕಬೇಕಾಗುತ್ತೆ, ಹಾಗಾದ್ರೇ ಅದು ಅಷ್ಟು ಸ್ಮೂತಾಗಿ ಬರೋದು. ಇದು ಗೋಧಿ ಹಿಟ್ಟಿಗೆ ಆ ರೀತಿ ಅಲ್ಲ, ಈ ರೀತಿ ಮಾಡಿದ್ರೆ ತುಂಬಾ ಸೀಕ್ರೆಟ್ ಇದೊಂದು. ತುಂಬಾ ಎಷ್ಟು ಸ್ಮೂತಾಗಿ ಮತ್ತು ಅಷ್ಟೇ ಚೆನ್ನಾಗಿದೆ. ನಾನೀಗ ಗ್ಯಾಸ್ ಹಚ್ಕೊಂಡು ಒಂದು ತವ ಇಟ್ಕೊಂಡಿದ್ದೀನಿ. ತವದಲ್ಲಿ ನೋಡಿ, ತವ ಬಿಸಿ ಆದಮೇಲೆ ಈ ರೀತಿ ಲಟ್ಸಿರೋ ಲಟ್ಸಿರೋ ಚಪಾತಿಯನ್ನು ಹಾಕೋತಾ ಇದ್ದೀನಿ, ಒಬ್ಬಟ್ಟನ್ನು ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿದೆ, ಅಷ್ಟೇ ಸ್ಮೂತಾಗಿದೆ ಫ್ರೆಂಡ್ಸ್. ನಮ್ಮ ಮನೇಲಂತೂ ತುಂಬಾ ಇಷ್ಟಪಟ್ಟು ತಿಂದರು. ನಾನಂತೂ ಕಡಿಮೆನೇ ಮಾಡಿದೆ, ಒಂದೇ ಕಾಯಿ ಅಲ್ವಾ ಇದ್ದಿದ್ದು, ಸ್ವಲ್ಪ ಸಿಂಪಲಾಗಿರ ಇರಲಿ ಅಂತ, ಸ್ವೀಟು ಸಿಂಪಲಾಗಿರಲಿ ಅಂತ ಮಾಡಿದೆ. ಆದರೆ ಒಂದೂ ಖಾಲಿ ಉಳ್ಕೊಂಡಿಲ್ಲ, ಅಷ್ಟು ಬೇಗ ಖಾಲಿಯಾಗೋಯಿತು. ಅಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ, ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ, ಹಾಗೆ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದಿದೆ ಅಂತ. ಈಗ ನಾನು ಕೈಯಲ್ಲಿ ತಟ್ಟಿದ್ದಿದ್ದು ಅದು. ಈಗ ನಾನು ಲಟ್ಟಣಿಗೆಲಿ ಒಂದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಲಟ್ಟಣಿಗೆಲಿ ಕೂಡ ಅಷ್ಟೇ ಚೆನ್ನಾಗಿ ಬೇಗ ಅಂತ ಬೇಗನೆ ಆಗುತ್ತೆ, ಅಷ್ಟು ಬೇಗನೆ ಆಗುತ್ತೆ. ನಾವು ಮೈದಾದಲ್ಲಿ ಮಾಡಿದ್ರೆ ಬಾಳೆ ಎಲೆನೋ ಅಥವಾ ಬಟರ್ ಶೀಟಲ್ಲೋ ಹಾಕೊಂಡು ತಟ್ಟಬೇಕಾಗಿತ್ತು. ಅದೇ ಇದು ಆ ಥರ ಅಲ್ಲ, ಅಷ್ಟು ಬೇಗನೆ ಕೆಲಸ ಮುಗಿಯುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿ ನೋಡಿ. ಹಾಗೆ sugar patient ಅಥವಾ ಡಯ ಡಯಟ್ ಮಾಡೋರಿಗೆ ಈ ರೀತಿ ಮಾಡಿಕೊಡಿ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ಫ್ರೆಂಡ್ಸ್. ಆದಷ್ಟು ಮೈದಾನ ಸ್ಕಿಪ್ ಮಾಡಿ ಗೋಧಿನ ಬಳಸಿ, ಅಷ್ಟೇ ಆರೋಗ್ಯವಾಗಿರುತ್ತೆ. ಮಕ್ಕಳು ಕೂಡ ಚಪಾತಿ ರೀತಿ ಇಷ್ಟಪಟ್ಟು ತಿಂತಾರೆ. ಆದಷ್ಟು ಮೈದಾನ ಸ್ಕಿಪ್ ಮಾಡಿ ಗೋಧಿಲಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಆರೋಗ್ಯಕ್ಕೂ ಒಳ್ಳೆಯದು. ಇದು ಬೇಗನೆ ಕ್ವಿಕ್ಕಾಗಿ ನಾವು ದೇವ್ರ ದೇವ್ರ ನೈವೇದ್ಯ ಕೂಡ ಮಾಡ್ಕೋಬೋದು, ಅಷ್ಟೇ ಬೇಗ ಆಗುತ್ತೆ. ಈ ರೀತಿ ಮಾಡ್ಕೊಂಡ್ರೆ ಅಷ್ಟೇ ಬೇಗ ಆಗುತ್ತೆ. ಈಗ ನೋಡಿ ಎಷ್ಟು ಉಬ್ಬಿ ಬರುತ್ತೆ ಅಂತ, ಅಷ್ಟು ಚಪಾತಿ ರೀತಿ ಉಬ್ಬಿ ಬರುತ್ತೆ. ತುಂಬಾ ಟೇಸ್ಟಿಯಾಗಿ ಹಾಗೂ ಮೃದುವಾಗಿದೆ. ಆದಷ್ಟು ನೋಡಿ ಎಷ್ಟು ಮೃದುವಾಗಿದೆ ಅಂದರೆ ಅದೇ ಖುಷಿ. ಮೃದುವಾಗಿರೋದಕ್ಕೆ ನೀರಲ್ಲಿ ಒನ್ ಅವರ್ ನೆನೆಸಿಟ್ಟಿರ್ತೀವಲ್ಲ, ಅದೇ ಕಾರಣ ಅಷ್ಟೇ. ಬೇರೆ ಏನು ಎಣ್ಣೆ ಸೇರಿಸ್ಬಾರ್ದು, ಏನು ಸೇರಿಸ್ಬಾರ್ದು. ಈಗ ನಾನು ಒಂದು ಕಾಯಲ್ಲಿ ಇಷ್ಟ ಆಗಿದೆ. ಅಷ್ಟು ಟೇಸ್ಟಿಯಾಗಿರುವಂಥ ಇದು ಒಬ್ಬಟ್ಟು ರೆಡಿಯಾಗಿದೆ. ಅಷ್ಟು ತೆಳುವಾಗಿ ಮತ್ತು ಮೃದುವಾಗಿದೆ. ಚಪಾತಿ ಕೂಡ ಇಷ್ಟು ಕ್ವಿಕ್ ಕ್ವಿಕ್ಕಾಗಿ ಆಗಲ್ಲ, ಅಷ್ಟು ಇಷ್ಟು ಬೇಗನೆ ಆಗಲ್ಲ. ಆ ರೀತಿ ಈ ಸ್ವೀಟು ಬೇಗನೆ ಒಬ್ಬಟ್ಟು ಮಾಡ್ಕೋಬೋದು. ಈಗ ನೋಡಿ ಒಂದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ, ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿದೆ ನೋಡಿ, ಎಷ್ಟು ತೆಳುವಾಗಿ ಅಷ್ಟೇ ಮೃದುವಾಗಿ ಬಂದಿದೆ ಅಂತ. ಈ ರೀತಿ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.